ಇವತ್ತು ನಾವು ಅಪರ್ಣ ಅವರನ್ನ ಕಳೆದುಕೊಂಡಿದ್ದೇವೆ. ಕನ್ನಡದ ಅದ್ಭುತವಾದಂತಹ ನಿರೂಪಕಿ, ಡೌಟೇ ಇಲ್ಲ. ಮಜಾ ಟಾಕೀಸ್ ನಲ್ಲಿಯೂ ಕೂಡ ಅಂದ್ರೆ 2015ರಲ್ಲಿ ಶುರುವಾದಂತಹ ಮಜಾ ಟಾಕೀಸ್ ನಲ್ಲಿ ಎಷ್ಟು ಸೂಪರ್ ಆಗಿ ವರಲಕ್ಷ್ಮಿ ಎಂಬ ಒಂದು ಪಾತ್ರವನ್ನ ಮಾಡ್ತಿದ್ರು. ಸೊ ಅವರ ಒಂದು ಪಾತ್ರಕ್ಕೆ ಜೀವ ತುಂಬಿ ನಡೆಸ್ತಾ ಇದ್ರು. ಈ ಕಡೆ ನಿರೂಪಣೆಗೂ ಕೂಡ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮ ಅಂತ ಬಂದ್ರೆ ಅಲ್ಲಿ ನಿರೂಪಣೆಯನ್ನ ಮಾಡ್ತಾ ಇದ್ದಿದ್ದು ಅಪರ್ಣ ಅವರೇ. ಅಷ್ಟು ಚೆನ್ನಾಗಿ ಕನ್ನಡವನ್ನ ಸ್ಪಷ್ಟವಾಗಿ ಮಾತನಾಡ್ತಿದ್ರು. ಸೊ ಈಗ ಅಪರ್ಣ ಅವರನ್ನ ನಾವೀಗ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಮಜಾ ಟಾಕೀಸ್ ನಲ್ಲಿ ವರಲಕ್ಷ್ಮಿಯಾಗಿ ತುಂಬಾ ಚೆನ್ನಾಗಿ ಜನರನ್ನ ನಕ್ಕು ನಲಿಸಿದ್ರು. ಅದ್ಭುತವಾದಂತ ಕಾಮಿಡಿಯನ್ ಆಗಿ ಕೂಡ ಗುರುತಿಸ್ಕೊಳ್ತಾರೆ. ಜೊತೆಗೆ ಸೀರಿಯಲ್ ಅಲ್ಲಿಯೂ ಸಹ ಸೀತಾ ಅದ್ಭುತವಾಗಿ ಒಂದು ನನ್ನರಸಿ ರಾಧೆ ಅಂತ ಒಂದು ಧಾರಾವಾಹಿ ಬರ್ತಿತ್ತು. ಅದರಲ್ಲೂ ಕೂಡ ಒಂದು ತುಂಬಾ ಚೆನ್ನಾಗಿ ಒಂದು ಪಾತ್ರವನ್ನ ಮಾಡ್ತಾರೆ. ಅಲ್ಲೂ ಕೂಡ ಯಶಸ್ವಿ ಆಗ್ತಾರೆ ಅಪರ್ಣ ಅವರು. ಸೊ ಅಪರ್ಣ ಅವರ ಪತಿ ಯಾರು ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಒಂಟಿಯಾಗಿ ಬಿಟ್ಟೋಗ್ಬಿಟ್ಟಿದ್ದಾರೆ ಪಾಪ. ಪತಿ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಒಂದು ತುಂಬಲಾರದಂತ ನಷ್ಟ. ಏಕಾಏಕಿ ಒಂದು ಸುದ್ದಿಯನ್ನ ತಿಳಿದು ಬಹಳಷ್ಟು ಜನರಿಗೂ ಕೂಡ ಬೇಸರ ಮತ್ತೆ ಒಂದು ರೀತಿಯಲ್ಲಿ ಆಶ್ಚರ್ಯ ಕೂಡ ಆಯ್ತು. ಸುಮಾರು 51 ವಯಸ್ಸಿಗೆ ಅಪರ್ಣ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸೊ ಇತ್ತೀಚೆಗಷ್ಟೇ ಅವ್ರಿಗೆ ಒಂದು ರೀತಿಯಲ್ಲಿ ಕ್ಯಾನ್ಸರ್ ಇಂದ ಕೂಡ ಬಳಲ್ತಾ ಇದ್ರು ಅಂತ ಕೂಡ ವಿಚಾರ ಗೊತ್ತಾಯ್ತು. ತುಂಬಾನೇ ಬೇಸರದ ವಿಚಾರ. ಸೊ ಹೇರ್ ಕಟ್ ಅನ್ನು ಕೂಡ ಮಾಡಿಸ್ಕೋತಾರೆ, ಒಂದು ಕಟಿಂಗ್ ಅನ್ನು ಸಹ ನೋಡ್ತಾ ಇರ್ಬೋದು. ಜೊತೆಗೆ ಇವರಿಗೆ ಸಿಕ್ಕಾಪಟ್ಟೆ ಸ್ನೇಹಿತರು, ತುಂಬಾ ವರ್ಷಗಳಿಂದ ನಟನೆ ಮತ್ತೆ ಸಿನಿಮಾವನ್ನ ತುಂಬಾನೇ ಮುಂಚೆಯಿಂದಲೂ ಕೂಡ ನೋಡಿದ್ರು. ಹೀಗಾಗಿ ತುಂಬಾ ಜನ ಅನ್ಕೋತಾ ಇದ್ರು, ಇವ್ರಿಗೇನು ವಯಸ್ಸೇ ಆಗಿಲ್ವಾ, ಎಷ್ಟೊಂದು ಹೆಂಗಾಗಿ ಕಾಣಿಸ್ತಾರಲ್ಲ ಹಾಗೆ ಹೀಗೆ ಅಂತ. ಯಾಕೆಂದ್ರೆ ಸೊ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇವರಿಗೆ ಇತ್ತು. ಆಮೇಲೆ ಒಂದು ಮೆಟ್ರೋದಲ್ಲಿ ಧ್ವನಿ ಆಗಿರ್ಬೋದು, ಸೊ ಒಂದು ಟೈಮಿಂಗ್ಸ್ ಬರುವುದಾಗಿರ್ಬೋದು. ಸೊ ಈಗ ಮೆಟ್ರೋ ಬರುತ್ತೆ ಅಂತೆಲ್ಲ ಒಂದು ಧ್ವನಿ ಬರುತ್ತಲ್ಲ, ಅದನ್ನ ಇವರದ್ದೇ ಆದ ಧ್ವನಿ ಅದಾಗಿರುತ್ತೆ. ಸೊ ಆಮೇಲೆ ಬಸ್ ನಿಲ್ದಾಣದಲ್ಲಿಯೂ ಕೂಡ ಇವರ ಧ್ವನಿಯನ್ನ ಸಹ ಕೇಳಿರ್ತೀರಾ. ಸೊ ಒಟ್ಟಿನಲ್ಲಿ ಮಿಸ್ you Aparna ಅವರು ಅಂತ ಹೇಳ್ಬೋದು. ಇವರ ಒಂದು ಪತಿಯನ್ನ ಸಹ ನೀವಿಲ್ಲಿ ನೋಡ್ತಾ ಇರ್ಬೋದು.